Hi hello welcome back to my channel.
ಎರಡು ಪ್ರೆಗ್ನೆನ್ಸಿ ಆಯಿತು
ಎರಡು ಪ್ರೆಗ್ನೆನ್ಸಿ ಹೇಳಿದ್ವಿ, ಈಗ ಮೂರನೇ ಪ್ರೆಗ್ನೆನ್ಸಿ.
ಒಂದು ಹಿಂದೆ ಯಾರು ಈ ವಿಡಿಯೋ ನೋಡಿಲ್ಲ ಅವ್ರಿಗೆ ಲಿಂಕ್ಗೋಸ್ಕರ ಹೇಳ್ತಾ ಇದ್ದೀನಿ. ಮೊದಲನೇ ಪ್ರೆಗ್ನೆನ್ಸಿ ಏಳು ಮಂತ್ಗೆ ಪಾಪ ಒಳಗಡೆ ತೀರೋಗಿದೆ ಎದುರ್ಕೊಂಡು ಅನ್ನೋ ವಿಚಾರಕ್ಕೆ ನಾರ್ಮಲ್ ಡೆಲಿವರಿ ಮಾಡಿಸ್ತು. ಅದಾದಮೇಲೆ ಎರಡನೇದು ಅಬೋಟ್ ಆಯಿತು. ಇನ್ನು ಮೂರನೇ ಪ್ರೆಗ್ನೆನ್ಸಿಗೆ ಆರು ತಿಂಗಳು ಗ್ಯಾಪ್ ಕೊಟ್ಟು ತದನಂತರದಲ್ಲಿ ತಿರ್ಗಾ ಕನ್ಸೀವ್ ಆದ.
ಇನ್ನು ಯಾರು ಆ ವಿಡಿಯೋ ಹೋಗಿ ನೋಡಿಲ್ಲ, ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಾವು ಹೇಳೋ ಪ್ರತಿಯೊಂದು ವಿಚಾರ ನಿಮಗೆ ತಲುಪುತ್ತೆ ಅಂತ ಹೇಳ್ತಾ
ಬನ್ನಿ, ಯಾವಾಗ ಗೊತ್ತಾಗತ್ತೆ ನಿಮಗೆ ಅಂತ ಹೇಳ್ತಾ ವಿಚಾರ ನಿಮ್ಮ ಲೈಫ್ಗೂ ನಿಮ್ಮ ಲೈಫಲ್ಲಿ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ನಾವು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ ಮಾಡ್ತಾ ಇರೋದು ಇದನ್ನು.
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರ ಮೂಲಕ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅವ್ರಿಗೆಲ್ಲ thanks ಹೇಳ್ತಾ ಬನ್ನಿ ಬೇಗ ಸ್ಟಾರ್ಟ್ ಮಾಡೋಣ.
ಮೊದಲನೇದು ಅನ್ಸೋಗೆಲಾಯಿತು, ಅದನ್ನು ಗೊತ್ತಾಗಿದ್ದು ತಿರ್ಗಾ ಶ್ರೀದೇವಿ ನರ್ಸಿಂಗ್ ಹೋಮಲ್ಲಿ ಮಾಡ್ದು.
ಆಯಿತು,
ಅದು ಎರಡನೇದು ತಿರ್ಗಾ ಅಬೋಟ್ ಆಗಿದ್ದು ಅಲ್ಲೇ ಆಯಿತು. ಮೂರನೇ ಪ್ರೆಗ್ನೆನ್ಸಿ ಅಂತ ಹೇಳ್ತಾ ಇದ್ವಲ್ಲ, ಕನ್ಸೀವ್ ಅದು. ನೆಕ್ಸ್ಟು ಇದನ್ನು ಚೇಂಜ್ ಮಾಡೋಣ, ಯಾಕೆ ಅಲ್ಲೂ ಅಬೋಟ್ ಆಯ್ತಲ್ಲ ಅಂತೇಳಿ ನಮ್ಮ ಕಾಂತರಾಜ್ ಅವರೆಲ್ಲ ಇಲ್ವಾಲ್ದಲ್ಲಿ ತೋರಿಸ್ತಾ ಇದ್ರಾಗ ಸ್ಮಿತಾ ಅಂದ್ಬಿಟ್ಟು
ನಮ್ಮ ಬಾವಾಜಿಯವ್ರ ಕಡೆಯಿಂದನೇ
ಅಲ್ಲಿಗೆ ಮೊದಲು ಸ್ಮಿತಾ ಅನ್ನೋರಿಗೆ ತೋರಿಸ್ತು. ಅವರು ಸ್ವಲ್ಪ ದಿನ ಇಲ್ವಾಲ್ದಲ್ಲಿದ್ದರು, ನಂತರ ಈ ಊಟಗಳಿಲ್ಲೂ ಮನೆ ಮಾಡ್ಕೊಂಡಿದ್ರು. ಅಲ್ಲಿಗೆ ತೋರಿಸ್ತಾ ಶುರು ಮಾಡ್ದು. ಒಂದು ತಿಂಗಳು ಕಳೀತು, ಎರಡು ತಿಂಗಳು, ಮೂರು ತಿಂಗಳು ನಾರ್ಮಲ್ ಆಗೆ. ಆರು ತಿಂಗಳು ಆಯಿತು ನಾರ್ಮಲ್. ಏಳು ತಿಂಗಳು ಏನು ಮೊದಲನೇ ಪ್ರೆಗ್ನೆನ್ಸಿ ಆದ ಘಟನೆ ಏನಾಯಿತು, ಆ ಹಂತಕ್ಕೆ ಬಂದಾಗ ಏನಾಯಿತು, ಸ್ಕ್ಯಾನಿಂಗ್ ಎಲ್ಲ ಮಾಡಿಸೋ. ಅವತ್ತು ಗೌರಿ ಗಣೇಶನ ಹಬ್ಬ.
ಗೌರಿ ಗಣೇಶನ ಹಬ್ಬ,
ಅವ್ರು ಸ್ಕ್ಯಾನ್ ಮಾಡಿಸಿದಾಗ ನಾನು ಆರು ಆರು
ಗೌರಮ್ಮನ ಹಬ್ಬದ ದಿನನೇ ನಾವು ಸ್ಕ್ಯಾನ್ ಹೇಳಿದರು. ಹೆಂಗೋ ರಜಾ ಆಯ್ತಲ್ಲ ಅಂತೇಳಿ ಗೌರಮ್ಮನ ಹಬ್ಬದ ದಿನನೇ ನನಗೂ ಸ್ವಲ್ಪ ಮೂಮೆಂಟ್ಸ್ ಕಮ್ಮಿ ಆಗ್ತಿತ್ತು.
ನೋಡೋಣ
ನನಗೆ ಪ್ರೆಗ್ನೆನ್ಸಿಲಿ ಏನಾಗ್ತಿತ್ತು ಅಂದರೆ ನಾಲ್ಕೈದು ತಿಂಗಳಿಗೆಲ್ಲ ಹೊಟ್ಟೆ ಗಟ್ಟಿಗಾಗ್ಬಿಡೋದು, ನೋವು ಬಂದ್ಬಿಡೋದು. ಫ್ರೀ ಹೊಟ್ಟೆ ಗಟ್ಟಿ ಇರೋ ತನಕನೂ ಹೊಟ್ಟೆ ನೋವು ಬಂದ್ಬಿಡೋದು, ಫ್ರೀ ಆದಮೇಲೆ ಆರಾಮಾಗೋದು, ಈ ಥರ ಆಯ್ತಿತ್ತು. ಆವಾಗ ಹೋಗೋಣ ಇವತ್ತೇನೆ ಹಬ್ಬ ಆದ್ರೇನು ಡಾಕ್ಟ್ರು ತೋರ್ಸೋಕ್ಕೆ, ಅವ್ರು ಮನೇಲೂ ನೋಡ್ತಾಯಿದ್ರು, ಚೆನ್ನಾಗಿ ನೋಡ್ತಿದ್ರು. ಹಾಗಾಗಿ ಸರಿ ಆಯಿತು ಅಂದ್ಬಿಟ್ಟು ಗೌರಮ್ಮನ ಹಬ್ಬದ ದಿನವೇ ಹೋದ್ವಿ. ಅವ್ರ ಹತ್ರ ಹೋದಾಗ ಅವ್ರು ಹೇಳಿದ್ರು ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಬನ್ನಿ ಅಂತ ಹೇಳಿದ್ರು.
ಆದ್ರೆ ಇನ್ನೂ ಸ್ಕ್ಯಾನಿಂಗ್ ಎಲ್ಲ ನಾರ್ಮಲ್ ಇತ್ತು. ಇವ್ರಿಗೇನು ಹೊಟ್ಟೆ ಗಟ್ಟಿ ಆಯ್ತದಲ್ಲ, ಹಿಂಗೆಲ್ಲ ಆಯ್ತದ ಅಂದಿದ್ದಕ್ಕೆ ನಾವು ಸ್ಕ್ಯಾನ್ ಬರೆದ್ರು ಹೋದೋ. ಗೌರಿ ಹಬ್ಬದ ಹಿಂದಿನ ದಿನ ಹೋಗಿ ಸ್ಕ್ಯಾನ್ ಮಾಡಿಸ್ತೋ. ಸ್ಕ್ಯಾನಿಂಗಲ್ಲಿ ಮಾಡೋಣಾಗಲೇ ಅವ್ರೊಂಥರ ನೋಡಿದ್ರು, ಅವರುವೆ ಸ್ಕ್ಯಾನಿಂಗ್ ಮಾಡೋರು.
ಹ್ಞೂ
ಇಲ್ಲ ಇದನ್ನು ತಗೊಂಡೋಗಿ ತೋರಿಸಿ ಅಂತಂದರು.
ನಮ್ಗೆ ನನಗೆ ನನಗಂತೂ ಒಳಗಡೆ ಸ್ಕ್ಯಾನಿಂಗ್ ಹೋದಾಗ್ಲೇ ಎರಡು ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಅವ್ರ ರಿಯಾಕ್ಷನ್ ನೋಡಿದ್ರೇ ಭಯ ಸ್ಟಾರ್ಟ್ ಆಗಿಬಿಡೋದು.
ನಮಗೇನು ನಾಚಿಕೆ ಏನು ಹೇಳಲಿಲ್ಲ ಡೀಟೇಲ್ಸ್.
ನಾನು ಒಳ ಒಳ ಹೊರಗಡೆ ಬೇಜಾರಿಂದನೇ ಬಂದೆ. ಇವ್ರು ಕೇಳೋರು ಯಾವಾಗಲೂ ಪ್ರೆಗ್ನೆನ್ಸಿ ಎರಡು ಸಲ ಆದಮೇಲೆ ಕೇಳಿದ್ರು, ಪ್ರತಿ ಸಲ ಸ್ಕ್ಯಾನಿಂಗ್ ಹೋದಾಗ ಅವ್ರು ಹೆಂಗೆ ಏನು ಅಂತ ಕೇಳೋರು. ನಾನು ಸ್ವಲ್ಪ ಬೇಜಾರಲ್ಲೇ ಬಂದೆ. ಅದಾದಮೇಲೆ ತೊಗೊಂಡೋಗಿ
ಅದಾದಮೇಲೆ ಊಟ ಮಾಡಬೇಕು ಅಂತೂ ಊಟ ಎಲ್ಲ ಮಾಡ್ಕೊಂಡು ಗೌರಿ ಹಬ್ಬ ಬ ಮಾಡ್ತಾಯಿದ್ರು ಅವ್ರ ಮನೆ. ಹೋಗಿ ರಿಪೋರ್ಟ್ ತೋರಿಸ್ದೆ ಅವ್ರಿಗೆ. ಅವರು ಸುಮಾರು ಜನ ಕನ್ಸಲ್ಟ್ ಮಾಡಿ ಇದನ್ನು ಬದುಕಿಸ್ಬೋದು ಅಂತಂದರು. ಏನಂದು ರೀಸನ್ನು ಆವಾಗ ನಮ್ಗೆ ಅವೇನು ಅಷ್ಟು ಐಡಿಯಾ ಇಲ್ವಲ್ಲ, ಏನದು ರಿಪೋರ್ಟು ಬೈಲ್ಯಾಟ್ರಲ್ ಫ್ಲೂಯೆನ್ಸಿ ಅಂತ ಅನ್ನೋದು, ಇನ್ನೊಂದು ಫೀಟಲ್ ಹೈಡ್ರಾಪ್ಸ್.
ನಾನ್ ಫೀಟಲ್ ಹೈಡ್ರಾಪ್ಸ್ ಅಂದರೆ ಮಗುನಲ್ಲಿ ಬ್ಲಡ್ಡೇ ಒಡೆದೋಗಿ ನೀರಾಗ್ಬಿಡೋದು, ಮಗುನಲ್ಲೇ ಬ್ಲಡ್ ಇರ್ತಿರ್ಲಿಲ್ವಂತೆ.
ನಾನು you mean ಈಗ ನನಗೆ ಅದರ ಅರ್ಥ ಗೊತ್ತಾಯ್ತದೆ, ಏನು ಹಂಗಂದ್ರೆ ಏನು, ಅದರ ಅರ್ಥ ಏನು ಅಂತೆಲ್ಲ ಗೊತ್ತು. ಅವರು ಏನು ಮಾಡಿದ್ರು, ನೀವು ಅಪೋಲೋಗೆ ಅಡ್ಮಿಟ್ ಆಗಿ ಮಗುನ ತೆಗೆದ್ಬಿಟ್ಟು ಇಂಟೆನ್ಸಿವ್ ಕೇರ್ಗೆ ಒಟ್ಟಿ ಬದುಕಿಸ್ತೀನಿ ಅನ್ನೋ ಸಜೆಷನ್ ಕೊಟ್ಟರು ನಮಗೆ
ಪ ನಾವು ಡಾಕ್ಟ್ರ್ ಹತ್ರ ತೋರಿಸ್ತೋ ಗೌರವ್ ಗೌ ಒಂದು ನಿಮಿಷ ಒಂದು ನಿಮಿಷ ಸುಮ್ಮನೆ. ಸುಮಾರಷ್ಟು ಜನ ಡಾಕ್ಟ್ರು ಸಜೆಷನ್ ತೊಗೊಂಡ್ರು. ಅದಾದಮೇಲೆ ಅಪೋಲೋಗೆ ಅಡ್ವೈಸ್ ಮಾಡಿದ್ರು. ಅಲ್ಲಿ ಮಕ್ಕಳು ಡಾಕ್ಟ್ರು ಗಿರೀಶ್ ಅಂತ ಇದ್ದಾರೆ, ಇವಾಗಲೂ ಇದ್ದಾರೆ.
ಡಾಕ್ಟ್ರಿಗೆ ಈಗಲೂ ಇದ್ರೆ
ಆವಾಗ ಗಿರೀಶ್ ಸರ್ಗೆ ಹೇಳಿದಾಗ ಅವ್ರೇನು ಹೇಳಿದ್ರು, ಅಲ್ಲಿ ಕಳಿಸ್ಕೊಟ್ರು. ನಾವೇನು ಮಾಡ್ದೋ, ನೆಕ್ಸ್ಟ್ ಡೇ ಹೋದ್ವಾ, ಅವತ್ತೇ ಹೋದು ಅವತ್ತೇ ಹೋಗಿ ತೋರಿಸ್ತಾ ಅವ್ರೇನು ಹೇಳಿದ್ರು, ಇವಾಗಲೇ ಸಿಸೇರಿಯನ್ ಮಾಡಿಬಿಡ್ಬೇಕು,
ಇಲ್ಲ, ಅವತ್ತೇ ಓದಿದ್ದು, ಅವತ್ತೇ ಓದು ಸಿಸೇರಿಯನ್ ಮಾಡಿ ಬದುಕಿಸ್ತೀನಿ ಅನ್ನೋ ಐಡಿಯಾ ಕೊಟ್ಟರು.
ಹಾಂ ಅದು ಬದುಕಿಸ್ಬೋದು, ಏಳು ತಿಂಗಳಾದ್ರೂ ಪಾಪು I C ಯುನಲ್ಲಿಟ್ಟು ಕೇರ್ ಮಾಡ್ಬೋದು, ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಹೇಳಿದ್ರು.
ಇಂಟೆನ್ಸಿವ್ ಕೇರ್ ಯೂನಿಟ್ ಹಾಕ್ಬೋದು, ಒಂದು ದಿನಕ್ಕೆ ಮಿನಿಮಮ್ ಐದು ಸಾವಿರ ಖರ್ಚಾಯ್ತದೆ ಅಂತ ಹೇಳಿದ್ರು. ಅದು ಹದಿನೈದು ದಿನ ಆಗ್ಬೋದು, ತಿಂಗಳಾಗ್ಬೋದು ಅಂತ ಹೇಳಿದ್ರು.
ಸರಿ,
ನಮಗೆ ನಮಗೆ ಆಸೆ ಅಲ್ವಾ, ನಮಗೂ ಪಾಪ ಉಳ್ಕೋತದೆ ಅನ್ನೋದು. ಸರಿ ಆಯಿತು ಮಾಡಿ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಶುರು ಮಾಡ್ದೆ. ಅವತ್ತು
ಅವತ್ತು ಅಡ್ಮಿಟ್ ಆಗಿಲ್ಲ, ಎರಡು ದಿನ ಬಿಟ್ಟು ಅಡ್ಮಿಟ್ ಆದು.
ಆವತ್ತು ಅಡ್ಮಿಟ್ ಆಗಲಿಲ್ಲ, ನೆಕ್ಸ್ಟ್ ದಿನ ಬಂದು ಹ್ಞೂ ದುಡ್ಡೆಲ್ಲ ಅರೇಂಜ್ ಆಗಬೇಕಿತ್ತಲ್ಲ, ಹಂಗಾಗಿ ಎರಡು ದಿನ ಹೋಗ್ಬಿಟ್ಬಿಟ್ಟು ಅಡ್ಮಿಟ್ ಆದೋ.
ಇಲ್ಲ, ಗೌರಮ್ಮನ ಹಬ್ಬದ ದಿನ ಗೊತ್ತಾಯಿತು ಹಿಂಗೆ ಪ್ರಾಬ್ಲಮ್ ಇದೆ ಅಂತ. ಗಣೇಶನ ಹಬ್ಬದ ದಿನನೇ ಬಂದು ಅಡ್ಮಿಷನ್ ಆದೆ.
ಅಡ್ಮಿಷನ್ ಆದ್ವಿ.
ಹಬ್ಬ ಮಾಡದೇ ಇದ್ರೇನು, ಮಗು ಸೇಫಾಗಿರಲಿ, ಬೇಗ ಮಾಡಿಸಿದ್ರೆ ರಿಸ್ಕ್ ಅವಾಯ್ಡ್ ಆಗುತ್ತೇನೋ ಅಂತ ನಮ್ಮ ತಲೆಗಳಲ್ಲಿ.
ಹ್ಞೂ
ಅವಾಗ ಮನೆಗೆ ಬಂದು ಹೇಳ್ದೆ, ಸರಿ ಆಯಿತು ಅಂದ್ಬಿಟ್ಟು ಹಾಂ
ಆವಾಗಲೂ ಒಂದು ನಂಬಿಕೆ ಅಲ್ಲ, ಏಳು ತಿಂಗ್ಳಿಗೆ ಹುಟ್ಟೋ ಮಕ್ಕಳು ಬದುಕ್ತವೆ, ಎಂಟು ತಿಂಗಳಿಗೆ ಹುಟ್ಟೋ ಮಕ್ಕಳು ಬದುಕಲ್ಲ, ಇಲ್ಲ ಒಂಬತ್ತನೇ ತಿಂಗಳಿಗೆ ಆಗಿದ್ರೆ ಬದುಕ್ತವೆ ಅನ್ನೋದು ಜನರ ನಂಬಿಕೆ.
ಹಾಂ ಅಂತ.
ಅದು ಅದು ಆ್ಯಕ್ಚುಲಿ ಸೈನ್ಸಲ್ಲೂ ಸ್ವಲ್ಪ ಹೌದು, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಹಂಗಾಗಿ ಇನ್ನು ಎಂಟನೇ ತಿಂಗ್ಳಿಗೆ ಬಿದ್ದುಬಿಡ್ತದೆ ಅಂತೇಳಿ ಅವತ್ತೇ ಹೋಗಿ ಅಡ್ಮಿಟ್ ಆದೋ. ಅಡ್ಮಿಟ್ ಆಗಿ ಅಬಾಷನೆಲ್ಲ ಮಾಮೂಲಿ ಸಿಸೇರಿಯನ್ ಮಾಡಿದ್ರು. ಅದೇ ಮೊದಲನೇ ಸಿಸೇರಿಯನ್ ಮಾಡಿದ್ದು. ಯಾಕೆಂದರೆ ನಾರ್ಮಲ್ ಡೆಲಿವರಿ ಮಾಡೋಕ್ಕಾಗಲ್ಲ ಅಂದರು, ಸಿಸೇರಿಯನ್ ಮಾಡಿದ್ರು. ಸಿಸೇರಿಯನ್ ಮಾಡಿದ್ರು, ಮಕ್ಕಳು ತೆಗ್ದು ಇಂಟೆನ್ಸಿವ್ ಕೇರ್ಗೆ ಇಟ್ಟರು. ಇವಳು ಒಳಗಿದ್ಲು, ನನ್ನನ್ನು ಇಂಟೆನ್ಸಿವ್ ಕೇರ್ ಕರ್ಕೊಂಡು ಹೋದ್ರು. ಏನದ್ರಲ್ಲಿ ಹಿಂಗೆ ನೋಡ್ತೀನಿ, ಒಂದು ಹದಿನೈದು ಇಪ್ಪತ್ತು ಮಕ್ಕಳುಗಳು, ಎಲ್ಲ ಸಣ್ಣವು ದಪ್ಪವು ಎಲ್ಲ ಇದ್ದವು. ನಾನು ಅದರಲ್ಲಿ ಒಂದು ದಪ್ಪದಿತ್ತು ಪಾಪು.
ಅದು ನನ್ನ ಪಾಪು ಇದೇ ಆಗ್ಬಿಟ್ಟು ಚೆನ್ನಾಗಿ ಬದುಕ್ಬಿಟ್ರು ಸಾಕಲ್ಲಪ್ಪ ಅಂತ ನಾನು ಅನ್ಕೋತಾ ಇದ್ದೆ. ಅವರು ಬಂದು ಅದನ್ನೇ ತೋರಿಸಿದ್ರು ನನಗೆ, ಇದು ನಿಮ್ಮ ಪಾಪು ಅಂತ. ನಾನು ಬದುಕ್ತದೆ ಅಂತೇನೋ ಅನ್ನಿಸ್ತು.
ಅದೇ ಉಳಿಯೋದು.
ಅವರು ಏನಂದ್ರು ಅಂದ್ರೆ, ಹಿಂಗೆ ದಪ್ಪ ಇದ್ರೆ ಬದುಕಕ್ಕಿಲ್ಲ ಅಂದರು. ಸಣ್ಣಕ್ಕಿರ್ಬೇಕಿತ್ತು ಅದು, ಹೆಂಗಾರು ಇರಲಿ ಸಣ್ಣಕ್ಕಿರ್ಬೇಕು, ಇದು ದಪ್ಪಕ್ಕಿದೆ, ನೀರಂಶ ತುಂಬಿಕೊಂಡಿದೆ, ಬಟ್ ಇದನ್ನ ಉಳಿಸ್ಬೋದು, ಉಳಿಸಿದ್ರು ಮುಂದೆ ಏನಾಗುತ್ತೆ ಅಂತ ಹೇಳಿದ್ರೆ ಅವನು ಮೆಂಟಲಿ ರಿಟಾರ್ಡೆಡ್ ಆಗ್ಬೋದು, ಮತ್ತು ಕಾಂಪ್ಲೆಕ್ಸು ಮುಂದೆ ಅವ್ರಿಗೆ ಪ್ರಾಬ್ಲಮ್ಗಳು ಉಂಟಾಯ್ತವೆ ಅಂತ ತಿರ್ಗಾ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ಬಿಟ್ಟು ಹೆಚ್ಚು ಕಮ್ಮಿ ಅವತ್ತು ಅಭಾಷಣ ಮಾಡಿತ್ತು. ಸಂಜೆ ಹೆಚ್ಚು ಕಮ್ಮಿ ಐದು ಆರು ಗಂಟೆ ಏನೋ ಆಗಿತ್ತು,
ನಾನು ಪಾಪು ಡೆಲಿವರಿ ಆದಮೇಲೆ ಕೇಳಿದೆ, ನಂಗೆ ಯಾರೂ ಏನೂ ಹೇಳಿಲ್ಲ, ಚೆನ್ನಾಗೈತೆ ಪಾಪು, ಚೆನ್ನಾಗೈತೆ, ಐಸಿಯುನಲ್ಲಿಟ್ಟವ್ರೆ, ತೋರಿಸ್ತಾರೆ ತೋರಿಸ್ತಾರೆ ಅಂದರು. ನಾನೆಲ್ಲ ಚೆನ್ನಾಗಿರ್ಬೋದು ತೋರಿಸ್ತಾರೆ ಅಂತ ಅಂದ್ಕೊಂಡೆ, ಹೇಳೇ ಇಲ್ಲ. ಆಮೇಲೆ ಸಂಜೆ ಬಂದು ಅಳ್ತಾಯಿತ್ತು ಅಕ್ಕ, ನಮ್ಮಮ್ಮ ಅಳ್ತಾಯಿದ್ರು. ಆಗ ನನಗೆ ಗೊತ್ತಾಯಿತು, ಪಾಪು ಉಳ್ದಿಲ್ ಉಳ್ದಿಲ್ಲ ಅಂತ.
ಹೋಗ್ಬಿಟ್ಟಿದೆ. ಹಂಗಾಗಿ ಸಂಜೆ ಆರು ಏಳು ಗಂಟೆಗೆ ಆಮೇಲೆ ಏನು ಮಾಡಿದ್ರು, ಅದನ್ನು ತೆಗ್ದು ಶವಾಗಾರಕ್ಕೆ ಹಾಕಿ ಇಲ್ಲ ಡಸ್ಟ್ಬಿನ್ಗೆ ಹಾಕಿಬಿಡಿ ಅಂತ ಅಂದರು. ನಾನು ಅಷ್ಟೊತ್ತಿನ ರಾತ್ರಿ ಹೆಚ್ಚು ಕಮ್ಮಿ ಅದನ್ನೆಲ್ಲ ರಿಪೋರ್ಟ್ ಎಲ್ಲ ಬರೆಸಿ ತಿರ್ಗಾ ಅದು ಡಿಸ್ಚಾರ್ಜ್ ಮಾಡಿ ಎಲ್ಲ ಮಾಡಿದ್ದು. ಲಾಸ್ಟು ಹೆಚ್ಚು ಕಮ್ಮಿ ನಮ್ಮ ಬೇರೆ ಹಾಸನ ಮೈಸೂರು ನಾನು ಬೇರೆ ಹೋಗ್ಬೇಕು, ಲಾಸ್ಟ್ ಗಾಡಿ ಶೃಂಗೇರಿ ಗಾಡಿ ಅಂತ ಹೋಗುತ್ತೆ. ಅದಕ್ಕೆ ನೀನು ಪಾಪನ ತಿರ್ಗಾ ಮಾಮೂಲಿ ಮೊದಲನೇದು ಏನು ಪಾಪನಾಗ ಮಾಡೋದು ಉತ್ತಕ್ಕೆ ಹಾಕ್ಬೇಕು ಅಂತ ಹಂಗೆ ಮಾಡುವ ಇನ್ನು ಅನ್ನೋ ನಂಗೆ ಹೋಗ್ತಾ ಇದೆ. ಹೋಗುವ ಸಂದರ್ಭದಲ್ಲಿ ಒಂದು ನಡೆದ ಘಟನೆ ಇನ್ನೂ ನನಗೆ ಮೈ ಒಂಥರ ಜುಮ್ ಅನಿಸುತ್ತೆ. ಹೆಚ್ಚು ಕಡಿಮೆ ನಾನು ಅರ್ಜುನಹಳ್ಳಿ ದಾಟಿ ಚಿಕ್ಕೋಟ್ರಗುಡಿ ಹತ್ತತ್ರ ಹೋಗುವಾಗ ಅದು ಕವರ್ಗೆ ಹಾಕ್ಕೊಟ್ಟಿದ್ರು. ನಾವು ಅಂದರೆ ಕವರ್ಗೆ ಪ್ಯಾಕ್ ಮಾಡಿಬಿಟ್ಟು ಕವರಲ್ಲಿ ಕೊಟ್ಟಿದ್ರು. ಚಿಕ್ಕೋಟ್ರ ಗುಡಿಗೆ ಹೋಗೋನಾಗ ಪಾಪು ಒತ್ತಂಗಾಗ್ಬಿಡ್ತು ನನಗೆ. ನಾನು ಕವರೆಲ್ಲ ಬಿಟ್ಟು ನೋಡಿ, ನನ್ನ ಪಾಪು ಏನಾದ್ರು ಉಳ್ತಾ ಇದೆಯಾ, ಹೊರಗಡೆ ಏನಾದ್ರು ಈಗ ಜೀವ ಬಂದ್ಬಿಡ್ತಾ ಅದಕ್ಕೆ ಅಂತ
ಯಾಕೋ ವೈಟ್ ಕಾಣಿಸ್ತೈತಲ್ವ ಪರ.
ಸಡನ್ನಾಗಿ ನಾನೇನು ಮಾಡಿದೆ, ಅದನ್ನು ಎಲ್ಲವನ್ನ ತೆಗೆದು ಎಲ್ಲ ನೋಡ್ತೀನಿ, ಇಲ್ಲ ಪಾಪದಲ್ಲ ಅದು. ಅದಾದಮೇಲೆ ಮಾಮೂಲಿ ಸಂಜೆ ಹೋದೋ, ನೈಟ್ ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆ ರಾತ್ರಿ ಅದನ್ನು ದಫನ್ ಮಾಡಿ ವಾಪಸ್ ಬಂದು ವಾಪಸ್ ಬಂದು ಇವ್ರಿಗೆ ತಿರ್ಗಾ ಸಮಾಧಾನ ಮಾಡಿ ಆಯ್ತು ಆಯಿತು ಇನ್ನೇನು ಮಾಡೋಕ್ಕಾಗತ್ತೆ, ಆಗೋ ಘಟನೆ ಆಗೋಯ್ತು ಅಂಥೇಳಿ ನೆಕ್ಸ್ಟ್ ಇನ್ನು ಅದಾದಮೇಲೆ ಏನು ನಾವಾಗಲೇ ತಲಗೆಟ್ಟೋಗಿ ನಾನು ಟೂರ್ ಹೋಗಿದ್ದಲ್ಲ, ಇಲ್ಲ ಅಲ್ಲ, ಫೋರ್ತು ನಾನು ಹೋಗಿದ್ದು, ಮೂರನೇದಾಯಿತು, ಇನ್ನು ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಅದಾಗಿ ಒಂದು ತಿರ್ಗಾ ನಾರ್ಮಲಾಗಿ ಇಂಜೆಕ್ಷನ್ ಕೊಡ್ತಾ ಹೋದರು.
ಮೂರನೇದಾಯಿತು. ಅದಾದಮೇಲೆ
ಒಂದು ಎಂಟು ಎಂಟು ಒಂದು ನಾಲ್ಕು ತಿಂಗಳು ಗ್ಯಾಪ್ ಇತ್ತಾ?
ಸಿಸೇರಿಯನ್ ಆಯಿತು.
ಹ್ಞೂ
ಸಿಸೇರಿಯನ್ ಆದಮೇಲೆ ಇನ್ನೊಂದು ಏನು ಇನ್ಸಿಡೆಂಟ್ ಆಯಿತು ಅಂದರೆ, ನಮ್ಮೂರವರೇ ಒಬ್ಬರು ಅಜ್ಜಿ, ಬಾಗ್ಲಲ್ಲಿ ನಿಂತಿದ್ದೆ ನಾನು. ನಿಂತಿರ್ಬೇಕಾದ್ರೆ ಬಂದರು. ಬಂದ್ಬಿಟ್ಟು ಏನವ ಚೆನ್ನಾಗಿದೆಯಾ ಅಂದರು. ಹ್ಞೂ ಚೆನ್ನಾಗಿದ್ದೀನಿ ಅಂದೆ. ಹಂಗಂದಮೇಲೆ ಅಯ್ಯೋ ಇಂಥ ಮಕ್ಕಳಿಗೆ ಒಳ್ಳೇದಾಗ್ನಿಲ್ವಲ್ಲ, ದೇವ್ರು ಒಳ್ಳೇದು ಮಾಡಲಿಲ್ವಲ್ಲ ಅಂದ್ಬಿಟ್ಟು ಹೋದರು. ನಮ್ಮ ಅತ್ತೆ ಮನೆ ಮತ್ತು ನಮ್ಮ ಅಪ್ಪನ ಮನೆ ಎರಡೂ ಆಪೋಸಿಟೇ ಇದ್ದಿದ್ದು. ನಾನಿನ್ನೂ ಮನೆ ಒಳಗಡೆನೇ ಹೋಗಿಲ್ಲ, ಬಾಗ್ಲಲ್ಲೇ ನಿಂತಿದ್ದೀನಿ. ಅಲ್ಲಿ ಒಳಗಡೆ ಹೋಗ್ಬಿಟ್ಟು ನಮ್ಮ ಅತ್ತೆ ಕೈಲಿ, ಅಯ್ಯೋ ಇಂಥ ಮನೆ ಹೆಂಗೆ ತಂದು ಹಿಂಗಾಯಿತು, ಮನೆಯೇ ಬೆಳಗ್ತಾ ಇಲ್ಲ ಅಂತ ಅಂದರು. ನನಗೆ ಸಡನ್ನಾಗಿ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ, ಯಪ್ಪ ಈ ಅಮ್ಮ ಇವಾಗ ತಾನೇ ಬಂದ್ಬಿಟ್ಟು ಈ ಇಲ್ಲಿ ನನ್ನ ಹತ್ರ ಹಂಗೆ ಹೇಳ್ಬಿಟ್ಟು ಹೋದ್ಲು, ಅವ್ರ ಮನೆ ಹೋಗಿ ಹಂಗೆ ಹೇಳ್ತಾವಳಲ್ಲ ಅಂತ, ಯಪ್ಪ ಎಂತೆಂಥ ಚೀಪ್ ಮೆಂಟಾಲಿಟಿ ಜನ ಇರ್ತಾರೆ ಅಂತ ನಿಜವಾಗ್ಲೂ ನನಗೆ ರಿಯಲೈಸ್ ಆಯಿತು. ಹಿಂಗೆ ಹಿಂಗೂ ಇರ್ತಾರಾ ಅಂತ. ನನ್ನ ನೋವು ನನಗೆ ಫಿಸಿಕಲಿ ಆಗೂ ನೋವು ತಿನ್ನಬೇಕು, ಈ ಕಡೆ ಸಿಸೇರಿಯನ್ನು ಮಾಡಿಸ್ಕೋತೀನಿ, ಪಾಪು ಇಲ್ಲ. ಆಮೇಲೆ ಮೆಂಟಲಿ ಈ ಈ ಥರ ಅಂತಿದ್ರಲ್ಲ ಅವ್ರದ್ದು ಅಷ್ಟೇ, ಆ ಥರನೂ ಪೇನ್ ಆಯ್ತಿತ್ತು. ಸರಿ ಇಲ್ಲ, ನಾನಂತೂ ಸುಮಾರಷ್ಟು ನೋವಾಯಿತು. ಅದು ಮೂರನೇ ಪ್ರೆಗ್ನೆನ್ಸಿ ಕಂಪ್ಲೀಟ್ ಆಯಿತು. ಅದಾದಮೇಲೆ ನಾಲ್ಕನೇ ಕ ಪ್ರೆಗ್ನೆನ್ಸಿ
ಒಂದು ನಾಲ್ಕೈದು ತಿಂಗಳು ಗ್ಯಾಪ್ ಇತ್ತು, ಆರು ತಿಂಗಳು ಗ್ಯಾಪ್ ಇತ್ತು.
ಆರು ತಿಂಗಳು ಗ್ಯಾಪ್ ಇತ್ತು. ಹ್ಞೂ
ಆದಮೇಲೆ ತಿರ್ಗಾ ಕನ್ಸೀವ್, ತಿರ್ಗಾ ಕನ್ಸೀವ್ ಆದಮೇಲೆ ಆವಾಗ ಶ್ರೀದೇವಿ ಸ್ಮಿತಿಗೆ ತೋರಿಸ್ತಿದ್ದೋ ಬಿಟ್ಟು ಎಲ್ಲಿ ಅಪೋಲೋದಲ್ಲಿ ತೋರಿಸಿದ್ದು.
ಅಪೋಲೋಗೆ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಆಗ ಭಾಗ್ಯಲಕ್ಷ್ಮಿ ಮೇಡಮ್ ಅಂತ ಈಗಲೂ ಅವರವರು ಸೌಭಾಗ್ಯಲಕ್ಷ್ಮಿ ಮೇಡಮ್ ಅಂದ್ಬಿಟ್ಟು ಅವ್ರಿಗೆ ತೋರ್ಸೋಕೆ ಶುರು ಮಾಡ್ದು.
ಸೌಭಾಗ್ಯಲಕ್ಷ್ಮಿ ಮೇಡಮ್.
ಮಾಮೂಲಿ ತಿಂಗಳ ತಿಂಗಳ ರಿವ್ಯೂ ಇರೋದು, ಹೋಗೋವು ಅಲ್ಲಿ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟಲ್ಲಿ ಏನು ಮಾಡ್ತಿದ್ರು ಅಂದರೆ, ಒಂದು ಇಸ್ಟೋನ್ ಅನ್ನೋದು ಒಂದು ಸ್ಟೆರಾಯ್ಡ್ ಒಂದು ಇಂಜೆಕ್ಷನ್ ಕೊಟ್ರೆ ಅವಳಿಗೆ ಗುಂಡಿಗೆ, ಅದು ಆಯಲ್ ಟೈಪ್ ಕೊಟ್ಟರೆ ಒಂದು ಇಂಜೆಕ್ಷನ್ನ ಮೂರು ದಿನ ನೋವು ಮಿನಿಮಮ್ ಮೂರು ದಿನ ದಿನ ನಾಲ್ಕು ದಿನ ನೋವು ಬರೋದು ಇಷ್ಟಪ್ಪ ಓದ್ಕೊಳ್ಳೋದು.
ಒಂದು ವಾರ ಇಷ್ಟು ಗಾ ಇಷ್ಟು ಇಷ್ಟು ಗಾತ್ರ ಊದ್ಬಿಡೋದು, ಅದನ್ನು
ಅದನ್ನು ನಾನು ಮಸಾಜ್ ಮಾಡಿ ವಿಕ್ಸ್ ಎಲ್ಲ ಹಾಕಿ ತಿಕ್ಕಿ ಎಲ್ಲ ಮಾಡಿ ಸರಿ ಆಯಿತು ಅನ್ನೋದರ ಅಷ್ಟರೊಳಗೆ ಇನ್ನೊಂದು ಇಂಜೆಕ್ಷನು
ವಿಕ್ಸ್ ಎಲ್ಲ ಹಾಕಿ ಇನ್ನೊಂದು ಇಂಜೆಕ್ಷನ್ ಸ್ಟಾರ್ಟ್ ಮಾಡೋದು.
ಹೆಚ್ಚು ಕಡಿಮೆ ಅದನ್ನು ಸಸ್ಟೀನ್ ಅನ್ನೋ ಇಂಜೆಕ್ಷನ್ನ ತಗೊಂಡು ತಗೊಂಡವಳು ಏನು ಮಾಡೋಕ್ಕಾಗಲ್ಲ. ಅದೊಂಥರ ಆಯಲ್ ಟೈಪ್ ಇಂಜೆಕ್ಷನ್ ಇವಳು ತಗೊಂಡ್ರೆ ನೋವೇನು ಹೋಯ್ತದೆ. ಇನ್ನು ಅದನ್ನು ಕಂಟಿನ್ಯೂ ಕೊಟ್ಟರು. ಸೇಮ್ ಅದು ಐದು ತಿಂಗಳಾಯಿತು, ಆರು ತಿಂಗಳಾಯಿತು, ಆರು ತಿಂಗಳು ನಾರ್ಮಲ್ ಸ್ಕ್ಯಾನಿಂಗು, ತಿರ್ಗಾ ಏಳನೇ ತಿಂಗಳು ಬಂತು, ಸೇಮ್ ಅದೇ ಡೇಟ್.
ಸೇಮ್ ಇಲ್ಲಂದ್ರೆ ಏನು ಗೊತ್ತಾ, ಮೊದಲನೇ ಪಾಪು ಯಾವ ತಿಂಗ್ಳಿಗೆ ಹೋಯ್ತು.
ಮೊದಲನೇ ಪಾಪುನಲ್ಲಿ ಯಾವಾಗ ಹೋಯ್ತೋ
ಸೇಮ್ ಮೂರ್ ಪಾಪನ ಅದೇ ಟೈಮು ಗೊತ್ತಾಯ್ತು.
ಒಂದು ಎರಡನೇದು, ಮೊದಲನೇದು ಒಂದು ಅಬಾಷನ್ ಆಗಿದ್ದದು ಗೊತ್ತಾಗಲಿಲ್ಲ, ಎರಡನೇದು ಪಾಪ ಆಯ್ತಲ್ವಾ ಅದು. ಹಂಗಾಗಿ ಆಲ್ರೆಡಿ ನನ್ಗೆ ಹಾಗೆ ಮೊದಲನೇದು ಅಲ್ಲೇ ಗಂಡು ಪಾಪು ಆಗಿತ್ತು, ಎರಡನೇದು ಗೊತ್ತಾಗಲಿಲ್ಲ ಯಾವುದು ಅಂತ, ಮೂರನೇದು ಗಂಡೆ,
ಎರಡನೇದು ಗೊತ್ತಾಗ್ಲಿಲ್ಲ, ಮೂರನೇದು ಗಂಡು, ಇನ್ನು ನಾಲ್ಕನೇದು ತೋರಿಸ್ತಾ ಇದೀವಿ.
ನಾಲ್ಕನೇದು ಈಗ ಅಟ್ ಪ್ರೆಸೆಂಟ್ ನಡೀತಾ ಇರೋ ಪ್ರೆಸೆಂಟ್ ನಡೀತಾ ಇರೋದು ಪಾಪುದು, ನಾಲ್ಕನೇ ಪಾಪುದು ಷಷ್ಠಿನೆಲ್ಲ ಕೊಡೋರು. ನಮಗೂ ಆಸೆ ಅಲ್ವಾಗ ಇವಳಿಗೆ ಕೇಸರಿ ಎಲ್ಲ ಕುಡಿಸಿದ್ವೆ, ಎಲ್ಲ ಪ್ರೆಗ್ನೆನ್ಸಿಲೂ ಕುಡಿಸ್ತಿದ್ದೆ, ಇದರಲ್ಲೂ ಅಷ್ಟೇ ಕೇಸರಿ ಕೊಡುವ ಕಲರ್ ಇರ್ತವೆ ಅವೆಲ್ಲ, ನಮ್ಮ ಮಕ್ಕಳು ಮುಂದೆ ಚೆನ್ನಾಗಿರ್ಬೇಕು ಇನ್ನೊಂದು ಅಂತ ಐತಲ್ಲ, ಹಂಗೆಲ್ಲ ಮಾಡ್ಕೊಂಬಂದು ಸೇಮ್ ನೋಡಪ್ಪ ಆರೂವರೆ ತಿಂಗಳು ಸ್ಕ್ಯಾನ್ ನಾರ್ಮಲ್. ನೆಕ್ಸ್ಟ್ ಒಂದು ವೀಕು ಹದಿನೈದು ದಿನ ಬಿಟ್ಟು ಇನ್ನೊಂದು ಸ್ಕ್ಯಾನ್ ಮಾಡಿಸ್ಬೇಕು ಬನ್ನಿ ಅಂದರು.
ಒಂದು ವೀಕು ಮತ್ತೆ ನಾನ್ ಫೀಟಲ್ eye drops.
Main same bilateral pleural ಅಂದರೆ ಎರಡು ಶ್ವಾಸಕೋಶದ ನಾಳಗಳಲ್ಲಿ ನೀರು ತುಂಬಿದೆ. ಇನ್ನು ಫೀಟಲ್ ಹೈಡ್ರಾಪ್ಸ್ ಅಂದರೆ ಏನು ಅಂದರೆ ರಕ್ತನಾಳಗಳು ಒಡೆದು ನೀರಾಗವೆ. ಇದೇ ರೀಸನ್. ಇದರಲ್ಲಿ ಎರಡು ಥರ ಅವೆ ಅಂತ ಹೇಳಿದ್ರು ಅವಾಗ ನನಗೆ ಗೊತ್ತಾಗಿದ್ದು. ನಾನ್ ಇಮ್ಯೂನ್ ಫೀಟಲ್ ಹೈಡ್ರಾಪ್ಸ್ ಅಂತ ಒಂದು, ಹ್ಯೂಮನ್ ಫೀಟಲ್ ಹೈಡ್ರಾಪ್ಸ್ ಅಂತ ಒಂದು. ಇಮ್ಯೂನು ನಾನ್ ಇಮ್ಯೂನ್ ಎರಡವೆ. ನಮಗೆ ಗೊತ್ತಿದ್ದು non immune fetal hydrops. Human fetal hydrops ಯಾಕೆ ಬರ್ತದೆ ಅಂತ ಹೇಳಿದ್ರೆ, ನನ್ನಲ್ಲಿ ಇವಳಲ್ಲಿ ಏನಾದ್ರು ಆರ್ ಎಚ್ ಫ್ಯಾಕ್ಟರ್ ಡಿಫ್ರೆನ್ಸ್ ಬಂದರೆ, ಒಂದೇ ಥರ ಇದ್ದರೆ ನಮಗೆ hydrops foetal ಹೈಡ್ರಾಪ್ಸ್ ಆಗುತ್ತೆ ಅಂತ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಬಟ್ ನನಗೆ ಬರ್ತಾ ಇದ್ದಿದ್ದು non immune fetal hydrops. Non immune fetal ಹೈಡ್ರಾಪ್ಸ್ಗೆ ನಿಖರವಾದಂತಹ ಕಾರಣ ಇಲ್ಲ, ಲಕ್ಷಾಂತರ ಕಾರಣ. ಇವಳು ಬಿ ಪಿ ವೇರಿಯೇಷನ್ ಆದರೂ ಬರುತ್ತೆ, ಹೆದರ್ಕೊಂಡು ಬರುತ್ತೆ, ಆಮೇಲೆ ಶುಗರ್ ಇದ್ರೂ ಬರುತ್ತೆ, ಮತ್ತೇನೋ ಫುಡ್ಡುದು ಏನಾದ್ರು ಹೆಚ್ಚು ಕಮ್ಮಿ ಆದರೂ ಬರುತ್ತೆ, ವೆದರ್ ಹೆಚ್ಚು ಕಮ್ಮಿ.
ಅವು ಯಾವುದೂ ಇಲ್ಲ, ಅವು ಯಾವುದೂ ಇಲ್ಲ. ಎಲ್ಲ ನಂದು ಬಿ ಪಿ ಇಲ್ಲ, ಶುಗರ್ ಇಲ್ಲ, ಯಾವ ತೊಂದರೆನೂ ಇಲ್ಲ, ಹಿಂಗ ಆಗ್ತಿದೆ.
ನಾವು ಯಾವುದು ಅಂತ ನೋಡೋದು, ಯಾವ ತೊಂದರೆನೂ ಇಲ್ಲ ಅಂತೇಳಿ
ಆಮೇಲೆ ಯಾವ ದೇವರಲ್ಲಿ ಯಾವ ದೇವರು ಒಂದು ಕಲ್ಲಿಗೆ ಅರಿಶಿನ ಕುಂಕುಮ ಹಾಕಿದ್ರು ನಾನು ನಮ್ಮಮ್ಮ ಇವರು ಹೋಗೋದು, ಕೈ ಮುಗಿದು. ಅಷ್ಟು ದೇವ್ರು ಅಂದರೆ ಯಾವ್ದಾದ್ರು ದೇವ್ರಿಗೋದ್ರೆ ಒಳ್ಳೇದಾಗ್ಬಿಡುತ್ತಾ ಅಂತ ಹೇಳೋದು.
ಆ ದೇವ್ರನಾಗ
ಯಾರಾದ್ರೂ ಒಂದು ದೇವ್ರು ಹೇಳಿದ್ರೆ ಆ ದೇವಸ್ಥಾನಕ್ಕೂ ಹೋಗೋದು, ಯಾರಾದ್ರು ಒಂದು ಹಾಸ್ಪಿಟ್ಲಿಗೆ ಹೇಳಿದ್ರೆ ಅಲ್ಲೂ ಹೋಗೋದು. ಎಷ್ಟು ಮಾಡಿದೀವಿ ಅಂದರೆ ಮರ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಬೈಂಡ್ ಇಟ್ಕೊಂಡು ಬರ್ಕೊಳ್ಳೋದು, ಹರಕೆ ಮಾಡ್ಕೊಂಡು ಈ ದೇವ್ರಿಗಿದ ಹರಕೆ, ಈ ದೇವ್ರಿಗಿದ ಹರಕೆ ಅಂತ ಹೇಳ್ಬಿಟ್ಟು ಮರ್ತೋಗ್ಬಿಟ್ರೆ ಹರಕೆ ತೀರ್ಸಕ್ಕೆ ಅಂತೇಳಿ ಬರ್ಕೊಳ್ಳೋದು.
ಯಾ ದೇವ್ರು ನಾಲ್ಕು ವರ್ಷ ಒಂದು ಬೈಂಡಲ್ಲಿ ಬರ್ಕೊಂಡಿದ್ದೆ ಅಲ್ಲನೇ,
ಯಾರಾದ್ರೂ ಒಂದು ಹೇಳ್ತಾರೆ ಅಂದರೆ ಆ ಮಧ್ಯರಾತ್ರಿಲೆಲ್ಲ ಹೋಗಿದ್ದೀವಿ, ಬೆಳಗಿನ ಜಾವ ಎಲ್ಲ ಬಂದಿದ್ದೀವಿ.
ಎಲ್ಲಿ ಎಲ್ಲ ಮಾಡ್ತಾರೆ ಅಂದ್ರೆ ಹೋಗೋದು.
ನಾನು ನಮ್ಮಮ್ಮ ನಮ್ಮ ಮನೆ ಮೂರು ಜನ ಸುತ್ತಿದೀವಿ ಸುತ್ತಿದೀವಿ, ಹೇಳಕ್ಕಾಗಲ್ಲ.
ನಾ ಈ ಚೂರು ಹೆಚ್ಚು ಕಡಿಮೆ ಆ ಘಟನೆ ಎಲ್ಲ ನಡೆದಲ್ಲಿ, ಆ ಘಟನೆ ಎರಡನೇ ಮೂರನೇ ನಡೆದಾಗ ಈ ಚೂರಿಗೆ ಅಲ್ಲಿ ಯಾವುದೋ ಸಾವಿರದ ಅಂತ ಅಲ್ಲಿಗೆ ಹೋದ್ರು, ಇನ್ನು ಬಸವಪ್ಪಣ್ಣಂತ ಒಂದು ಯಾವುದೋ ದೇವರದೇ ಅಂತ ಅಲ್ಲಿ ಹೋದು, ಇನ್ನು ಅರಸಿ ಕಟ್ಟೆಯಲ್ಲಿ ಯಾವುದೋ ಒಂದು ದೇವರದೇ ಅಂತ ಅಲ್ಲಿಗೆ ಹೋದು, ನೆಕ್ಸ್ಟು ಯಾವ ದೇವರು ಬಿಟ್ಟಿಲ್ಲ, ಚನ್ಗನಹಳ್ಳಿ ಮುಂಗ ಅಲ್ಲಿಗೂ ಹೋಗಿದ್ದಾಯ್ತು.
ಯಾವ ದೇವರು ಬಿಟ್ಟಿಲ್ಲ. ಯಾರು ಹೇಳ್ತಾರೆ ಹಿಂಗ್ ಮಾಡಿ.
ಇನ್ನು ಇದೊಂದು ಯಾವುದೋ ಒಂದು ಊರಲ್ಲಿ, ಅದು ಊರ ಹೆಸರು ಗೊತ್ತು ನೆನಪಿಲ್ಲ, ಅಲ್ಲೊಂದು ದೇವಸ್ಥಾನ ಇತ್ತು, ಅಲ್ಲೊಂದು ಮಾಡಿ ಅಂದರು, ನೆಲದಲ್ಲಿ ಊಟ ಮಾಡಿ ಅಂದರು,
ಆಮೇಲೆ ಅಲ್ಲೊಂದು ದೇವಸ್ಥಾನಕ್ಕೆ ಹೋದ ಅವರು ನೆಲದಲ್ಲಿ ಊಟ ಮಾಡು, ತೊಪ್ಪೆ ಸಾರಿಸ್ಕೊಂಡು ಅಂತ. ಆ ತೊಪ್ಪೆ ಎಲ್ಲ ಸಾರಿಸ್ಕೊಂಡು ನೆಲದಲ್ಲೆಲ್ಲ ತಿಂದೆ. ಎಲ್ಲ ಮಾಡಿದ್ದೀನಿ, ಯಾರು ಏನು ಹೇಳ್ತಾರೆ ಎಲ್ಲಾನು ಮಾಡಿದ್ದೀನಿ.
ಎಲ್ಲಾನು ಮಾಡಿದ್ರು. ಈ ನಾಲ್ಕನೇ ಪ್ರೆಗ್ನೆನ್ಸಿ ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ತಿರ್ಗಾ ನಾನು ನಿಮ್ಮಿನ ಫೀಟಲ್ ಹೈಡ್ರಾಪ್ಸ್ ಆಯ್ತಂತಲ್ಲ, ತಿರ್ಗಾ ಅಬಾರ್ಷನ್ ಮಾಡಬೇಕು ಅಂತರು. ಬಟ್ಟು ಅಷ್ಟೊತ್ತಿಗೆ ಒಂದು ಸರಿ ಸಿಜೇರಿಯನ್ ಆಗಿದ್ದರಿಂದ ನಾರ್ಮಲ್ ಮಾಡ್ಸೋಕ್ಕಾಗಲ್ಲ. ಇದೊಂದು ತಿಳ್ಕೊಳ್ಳಿ ನೀವು ಹೆಣ್ಮಕ್ಳಾದವರು, ಸಿಜೇರಿಯನು ನೋಯ್ತದೆ ಅಂತೇಳಿ ಸಿಜೇರಿಯನ್ ಮಾಡಿಸ್ಕೊತಿಲ್ವಾ, ನೀವು ಒಂದು ಗಂಟೆ ಅಥವಾ ಎರಡು ಗಂಟೆ ನೋವನ್ನು ಅನುಭವಿಸಿದ್ದೇ ಆಗಿ ನಾರ್ಮಲ್ ಮಾಡ್ಕೊಂಡ್ರೆ ಲೈಫ್ ಲಾಂಗ್ ಚೆನ್ನಾಗಿರ್ಬೋದು. ನೀವು ಆ ಒಂದು ಚಿಕ್ಕ ನೋವನ್ನು ಅನುಭವಿಸ್ತಾನೆ ನೀವೇನು ಮಾಡ್ತೀರಿ, ಸಿಜೇರಿಯನ್ ಮಾಡಿಸ್ಕೊತೀರಿ. ನೆಕ್ಸ್ಟ್ ಪಾಪುನ ನಾರ್ಮಲ್ ಮಾಡೋಕ್ಕಾಗಲ್ಲ, ಸಿಜೇರಿಯನ್ನೇ ಮಾಡಬೇಕು. ಇನ್ನು ಲೈಫ್ ಲಾಂಗ್ ಸಿಜೇರಿಯನ್ನು ಇಂಜೆ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಅರೆ ಕೊಟ್ಟಿರ್ತಾರೆ, ಹಂಗೆ ಕೊಟ್ಟಿರ್ತಾರೆ, ಹಾಗೆ ಇರ್ತದೆ.
ಆಯಿತು, ಅವಾಗ ನಾಲ್ಕು ನಾಲ್ಕನೇ ಇದು
ಹೋಗಿ ನಾಲ್ಕನೇದು ಆಯಿತು, ಇನ್ನೇನು ಮಾಡೋದಪ್ಪ ಅಂತೇಳಿ ಅದು ಗೊತ್ತಾಯ್ತಲ್ಲ ಪೆಟ್ರೋಲ್ ಹೈಡ್ರೋಸನ್ ಹಂಗೆ ಅನ್ನೋದು
ನೋಡೋಣ ಉಳಿಸ್ಬೋದು. ಫಸ್ಟ್ ಹೆಂಗೆ ಹೇಳಿದ್ರು ಮೂರನೇದಕ್ಕೆ ನೋಡೋಣ ಟ್ರೈ ಮಾಡೋದ ಅಂತ ಹೇಳ್ಬಿಟ್ಟು ಸಿಸೇರಿಯನ್ ಮಾಡಿದ್ರು.
ಮಾಡೋರು. ಬಟ್ ಇಲ್ಲಿ ನೀವು ಇನ್ನೊಂದು ತಿಳ್ಕೊಳ್ಳಿ, ಎಲ್ಲ ಹಾಸ್ಪಿಟ್ಲ್ಗಳು ಮೋಸ ಮಾಡವೆ. ಯಾವ ಅವರು ಕೊಡಬೇಕು ಅನ್ನೋದು ಇನ್ನಲ್ಲ. ಅಪೋಲೋ ಆದರೂ ಅಷ್ಟೇ, ಅಪೋಲೋದವರು ಏನು ಮಾಡ್ಬೇಕಾಯ್ತು ನನಗೆ, ನಾನ್ ಫಿಟಲ್ ಹೈಡ್ರಾಪ್ಸ್ ಆದರೆ ಮಗು ಉಳಿದಿರೋ ಇತಿಹಾಸವೇ ಇಲ್ಲ.
ನಾನ್ ಫೀಟಲ್ ಹೈಡ್ರಾಪ್ಸ್ ಆದರೆ ಮಗುನೇ ಉಳಿಯಲ್ವಂತೆ,
ಆದರೂ ನಮ್ಗೆ ಎರಡು ಸರಿ ಸಿಜೇರಿಯನ್ ಮಾಡಿಸಿದ್ರು.
ನಮಗೆ ಗೊತ್ತಾಗ್ಲಿಲ್ಲ. ಈಗ ನಮಗಿನ್ನೂ ಚಾನ್ಸಸ್ ಜಾಸ್ತಿ ಇರ್ತಿತ್ತ.
ನಮಗೆ ನಾಲ್ಕನೇದು ಏನಾಯಿತು, ಅವಾಗ ಹೆಣ್ಣು ಪಾಪು ಅದು ಹೆಂಗಿತ್ತು ಅಂದರೆ ಸಕ್ಕತ್ತಾಗಿತ್ತು ಪಾಪು. ನೋಡಿದ್ರೆ ಈಗಲೂ ಕಣ್ಮುಂದೆ ಬರ್ತಾಳೆ, ಅವಳೇನಾದ್ರು ಬದುಕಿದ್ರೆ ಒಳ್ಳೆ ಮಾಡೋಳಾಗಳೇನೋ ಆ ಥರ ಇತ್ತು ಪಾಪು ಅದು. ಕಣ್ಣು ಮೂಗು ಬಾಯಿ ಎಲ್ಲ ಸಖತ್ತಾಗಿತ್ತು. ಇನ್ನೇನು ಮಾಡೋದು ತಗೊಂಡೋದು.
ನನಗೆ ಹೆಂಗೆ ಅನ್ಸೋದು ಅಂದರೆ, ನಾನು ಹೇಳ್ತೀನಿ ನನ್ನ ಎಕ್ಸ್ಪೀರಿಯೆನ್ಸು.
ಅಲ್ಲಿ ಒಂದು ಘಟನೆ ನಡೀತು. ಇವಳು
ನಾನು
ಇಷ್ಟು ಪಾಪು ಆದ್ರೂ ಇವಳು ಮುಖ ತೋರಿಸ್ತಿಲ್ಲ ಒಂದುವೆ.
ಒಂದು ಪಾಪನೂ ತೋರಿಸ್ಲಿಲ್ಲ. ಅದಲ್ಲದೆ ಬೇರೆ ವಾರ್ಡಲ್ಲಿ ಮಲಗಿಸಿರೋರೆಲ್ಲ ಅಳ್ತಾ ಇರೋರು, ಅಯ್ಯೋ ಪೇಯ್ನ್ ಬಂದು, ಡೆಲಿವರಿ ಪೇಯ್ನ್ ಬಂದು. ನನಗೆ ಯಾವ ಥರ ಫೀಲ್ ಆಗೋದು ಅಂದರೆ, ಹೊಟ್ಟೆಲಿ ಆರೋಗ್ಯವಾಗಿರೋ ಮಗುನೂ ಇಲ್ಲ, ಈ ಕಡೆ ನೋವು ತಿನ್ನಬೇಕಲ್ಲ ಅಂತ ಎಷ್ಟು ಫೀಲ್ ಆಗೋದು ಅಂದರೆ, ನನಗೆ ನನ್ನ ನೋವು ತಿನ್ ತಿಂತಾ ಇರೋದಕ್ಕಿಂತ ಹೆಚ್ಚಾಗಿ ಮಗು ಚೆನ್ನಾಗಿಲ್ವಲ್ಲ, ಅಟ್ಲೀಸ್ಟ್ ಮಗು ಚೆನ್ನಾಗಿದೆ, ಇದು ಎರಡರಷ್ಟು ನೋವು ಅನುಭವಿಸ್ಬಿಡೋಣ. ಮೇ ಹಿಂದೆ ಅಂದಿರೋರ್ದೆಲ್ಲ ಮಾತು ನೆನಪಿತ್ತಲ್ಲ, ಹಾಗಾಗಿ ಅಯ್ಯೋ ದೇವರೇ ಚ ಇದಾದರೂ ಉಳ್ಕೊಳ್ಳಿ ಕಣಪ್ಪ ಅಂತ ಒಂದಷ್ಟು ಪ್ರೇಯರ್ ಮಾಡಿಕೊಂಡು ಸಿಸೇರಿಯನ್ ಮಾಡಿಸ್ಕೊಂಡೆ.
ಬಟ್ ಇಲ್ಲಿಂದ ನನಗೆ ಇನ್ನೂ ಇನ್ವೆಸ್ಟಿಗೇಷನ್ ಸಾಕಲ್ಲ, ಇದು ಏನೋ ಭಾರಿ ಪ್ರಾಬ್ಲಮ್ ಅದೇ ಅನ್ನೋದೇನು ಗೊತ್ತಾಯಿತು. ಹಾಗಾಗಿ ಮಗುನ ಅಟಾಪ್ಸಿನೂ ಮಾಡಿಸ್ದೆ. Autopsy means post mortem report ಅಂತಾರೆ. ಅರಳು ಮಾಡಿ ಅದರ ಸ್ಕಿನ್ನು ಅದನ್ನು ತಗೊಂಡು ಅದನ್ನು night on night genetic problem ಇದೆಯಾ ಅಂತ. ಯಾಕೆಂದ್ರೆ ಅಲ್ಲಿ ಮೇಜರ್ ಪ್ರಾಬ್ಲಮ್ ಜೆನೆಟಿಕ್ಕು, ಅಂದರೆ ನನ್ನ ಕ್ರೋಮೋಸೋಮು ಅವ್ರ ಕ್ರೋಮೋಸೋಮ್ ಏನೋ ಮ್ಯಾಚ್ ಆಗ್ತಾ ಇಲ್ವಾ ಅನ್ನೋ ವಿಚಾರ ಬರ್ತದೆ ಅಂಥೇಳಿ ಅದನ್ನು ಐಸಲ್ಲಿ ಫ್ರೀಸ್ ಮಾಡಿಕೊಟ್ರು. ಅದನ್ನು ಮಣಿಪಾಲ್ ಹಾಸ್ಪಿಟ್ಲಿಗೆ ನೈಟ್ ಆನ್ ನೈಟೇ ತೊಗೊಂಡೋಗಿ ಅದನ್ನು ಕೊಟ್ಟೆ. ಅದನ್ನು ಜೆನೆಟಿಕ್ ಪ್ರಾಬ್ಲಮ್ ಏನಾರು ಇದೆಯಾ, ಇರೋದು ಮತ್ತೇನಾದ್ರು ಪ್ರಾಬ್ಲಮ್ ಆಗಿ ಫೀಟಲ್ ಹೈಡ್ರೋಪ್ಸ್ ಆಗ್ತಾ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ. ಅದಾದಮೇಲೆ ಅವ್ರು ಬಂದು ನಾಲ್ಕನೇ ಪಾಪ ಅಂದಮೇಲೆ ಖಂಡಿತ ನೀವು ಆರು ತಿಂಗಳು ಒಂದು ವರ್ಷ ಗ್ಯಾಪ್ ಕೊಡಲೇಬೇಕು ಅನ್ನಿಸ್ತು. ಜೊತೆಗೆ ಹಾಸ್ಪಿಟ್ಲಲ್ಲೂ ಏನಂತ ಗೊತ್ತಾ, ಅಲ್ಲೊಂದು ಗಂಟೆ ನೀರು ನೆನಪದೆ ನನಗೆ, ಸಿಸೇರಿಯನ್ ಪ್ಯಾಕೇಜ್ ಮೂವತ್ತಾರು ಸಾವಿರ ರೂಪಾಯಿ.
ಓಕೆ, ಸಿಜೇರಿಯನ್ ಎಲ್ಲ ಆದಮೇಲೆ ನನ್ನ ಪಾಪು ಹೋಗದೆ ನಾನು ತಗೊಂಡೋಗಿ ಫೀಸ್ ಕಟ್ಟಬೇಕು, ಕಟ್ತಾ ಇದ್ದೀನಿ. ಆಮೇಲೆ ಅಲ್ಲಿ ಬರ್ತಾರೆ ಸಿಜೇರಿಯನ್ ಪ್ಯಾಕ್ ಇಪ್ಪತ್ತಾರು ಸಾವಿರ ಅಲ್ಲ ಮೂವತ್ತೊಂದು ಸಾವಿರ ರೂಪಾಯಿ, ಆಮೇಲೆ ಡಾಕ್ಟ್ರು ಚಾರ್ಜ್ ಇಷ್ಟು, ಆಮೇಲೆ ನರ್ಸ್ ಚಾರ್ಜ್ ಇಷ್ಟು, ಇದ್ರ ಚಾರ್ಜ್ ಇಷ್ಟು ಅಂತೇಳಿ ತಿರ್ಗಾ ಐವತ್ತು ಸಾವಿರ ರೂಪಾಯಿ ಬಿಲ್ ಕೊಡ್ತಾರೆ ನನಗೆ. ನನಗೆ ಎಷ್ಟು ಕೋಪತ್ತಿತ್ತು ಅಂದರೆ, ಏ ಸಿಜೇರಿಯನ್ ಪ್ಯಾಕೇಜ್ ಅಂದರೆ ಉಣಕ್ಕೆ ಬರೀ ಡಾಕ್ಟ್ರು ಕೂದ್ಬಿಟ್ಟು ಮಲಗಿಸೋಕ್ಕೆ ನಿನ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ಕೊಡ್ಬೇಕು, ಹಂಗಾರೆ ಅಲ್ಲಿ ನರ್ಸಿಂಗ್ ಚಾರ್ಜ್ ಇಲ್ವಾ, ಡಾಕ್ಟ್ರು ಚಾರ್ಜ್ ಇಲ್ವಾ ಅದರೊಳಗೆ? ಸಿಜೇರಿಯನ್ ಪ್ಯಾಕೇಜ್ ಅಂದ್ರೇನು, ಬರೀ ಕೂಲಿಗೆ ನಿನ್ಗೆ ಮೂವತ್ತೊಂದು ಸಾವಿರ ಕೊಡ್ಬೇಕಂತ ಗಲಾಟೆ ಮಾಡಿದ್ಕೆ ಕೊನೆಗೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿಗೆ ತೀರ್ಮಾನ ಆಯ್ತು ಅದು. ಯಾಕೆಂದರೆ ಇಲ್ಲೂ ಮೋಸ ಹೋಯ್ತೀವಿ ನಾವು ಬಿಲ್ಗಳಲ್ಲಿ, ನಾವು ಕರೆ ಕೇಳಲಿಲ್ಲ ಅಂತ ಹೇಳಿದ್ರೆ. ನಾನು ಆ ಪ್ರೆಗ್ನೆನ್ಸಿ ಆದಮೇಲೆ ತುಂಬ ಡಿಪ್ರೆಷನ್ಗೆ ಹೊಂಟೋದೆ ನಾನುವೇ. ಡಿಪ್ರೆಷನ್ಗೆ ಹೋಗಿ ಆವಾಗಲೇ ನನಗೆ ಬೇಡಪ್ಪ ಈ ಜೀವನ, ಎಲ್ಲರೂ ಹೋಗ್ಬಿಡೋಣ ನನಗೆ ಹೊರಗಡೆಗೆ ಅಂಥೇಳಿ ಇವಳಿಗೆ ಹೆಚ್ಚು ಕಮ್ಮಿ ಒಂದು ವಾರ ಹದಿನೈದು ದಿನ ಆಗಿತ್ತೇನೋ ಆಗ ಅಲ್ವಾ,
ಹ್ಞೂ ಒಂದು ಹದಿನೈದು ದಿನ ಆಗಿದ್ದು.
ಹದಿನೈದು ದಿನ ಇಪ್ಪತ್ತು ದಿನ ಆಗಿತ್ತೇನೋ.
ಇವರು ಡೆಲ್ಲಿ ಟ್ರಿಪ್ ಮಾಡಿಕೊಂಡು,
ನಾನು ಡೆಲ್ಲಿ ಟ್ರಿಪ್ ಅಂತಲ್ಲ, ಇವ್ನು ಡೆಲ್ಲಿ ಟ್ರಿಪ್ ಇವಳನ್ನೇ ಅನ್ಕೋತಾರೆ, ನಾನು ಏನೋ ಬೇಗ ಬೇಕು ನೀನು ನಿನಗೂ ಬುಕ್ ಮಾಡ್ತೀನಿ ಬೇಕಾರೆ
ಇಲ್ಲ ಇವರು ನನ್ನನ್ನು ಕರೆದ್ರು, ನಿನಗೂ ಮೈಂಡ್ ಮೈಂಡು ರಿಫ್ರೆಶ್ ಆಗುತ್ತೆ ಬಾ, ನಾನು ನೋಡ್ಕೋತೀನಿ, ನಿಧಾನವಾಗಿ ಹೋಗಿ ಬರೋಣ ಅಂದರು.
ಬಾ ಹೋತಾಗ ಎಲ್ಲರೂ ಹೋಗ್ಬಿಡೋಣ
ನನಗೆ ಮಗು ಹೋಗಿರೋದೊಂದಷ್ಟು ಫೀಲು, ಫಿಸಿಕಲಿ ಎರಡನೇ ಸಿಸೇರಿಯನ್ ಆಗಿದೆ, ಹೆಂಗೆ ಹೋಗೋದು ಹದಿನೈದು ದಿನಕ್ಕೆ, ನಾನು ಬರಲ್ಲ ಅಂತೇಳಿ, ಅಯ್ಯೋ ನಾನಂತೂ ಹೋಗಲ್ಲ, ಇವರಾದ್ರೂ ಹೊರಗಡೆ ಹೋಗಿ ಒಂದಷ್ಟು ಫ್ರೀ ಆಗಿದ್ದು ಬರಲಿ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅವರು ಹೋದರು, ನಾನು ಹೋಗಲಿಲ್ಲ.
ಹೊಂಟೋ ಹೆಂಗಾಗೋಯ್ತು ಗೊತ್ತಾ ನನಗೆ
ನನಗೆ ನಾಲ್ಕನೇ ಪ್ರೆಗ್ನೆನ್ಸಿ ಆದಮೇಲೆ ಇನ್ನೊಂದು ಹೇಳ್ತೀನಿ, ನನಗೆ ಈಗಲೂ ನಾನು ಸಾಯೋವರೆಗೂ ಕೆಲವೊಬ್ರು ಅಂದಿರೋ ಮಾತುಗಳು, ಪಾಪ ಅವರು ಬೇಕು ಅಂತ ಅಂದಿದ್ದಾರ ಬೇಡ ಅಂತ ಅಂದಿದ್ದಾರ ಗೊತ್ತಿಲ್ಲ, ಅವ್ರದ್ದಂತೂ ಅರ್ಥ ಆಗಿರುತ್ತೆ ಮೇಲೆ, ಆದರೆ ಅಂದಿರೋ ಮಾತು ನನ್ನ ಎದೆ ಒಳಗೆ ತುಂಬ ಇದೆ.
ಜೀವನ ಬೇಡವೇ ಇದೇನಿದು.
ನನ್ನ ನನಗೆ ನೋವು ಪಾಪ ಆಯ್ತಾ ಇಲ್ಲ, ನಾನು ಇಷ್ಟೆಲ್ಲ ಅನುಭವಿಸ್ತಾ ಇದ್ದೀನಿ, ಎರಡೆರಡು ಸಿಸೇರಿಯನ್ ಮಾಡಿಸ್ಕೊತಾ ಇದ್ದೀನಿ, ಅವ್ರು ಕೊಟ್ಟಿರೋ ಇಂಜೆಕ್ಷನ್ ಎಲ್ಲ ತಗೋತಾ ಇದ್ದೀನಿ, ಅಷ್ಟೊಂದೆಲ್ಲ ಟ್ಯಾಬ್ಲೆಟ್ಸ್ ನುಂಗ್ತಾ ಇದ್ದೀನಿ, ಏನಕ್ಕೆ ನುಂಗ್ತಾ ಇದ್ದೀನಿ, ಏನಕ್ಕೆ ಅಷ್ಟೊಂದೆಲ್ಲ ರಿಸ್ಕ್ ತಗೋತಾ ಇದ್ದೀನಿ? ಓ, ನನಗೂ ಒಂದು ಆರೋಗ್ಯವಾಗಿರೋ ಮಗು ಬೇಕು, ನಮ್ಮ ಜೀವನದಲ್ಲೂ ಒಂದು ಪಾಪು ಬೇಕು, ಏನು ಎಷ್ಟಾದ್ರು ಕಷ್ಟ ಆಗಲಿ ಅಂತ ಅನುಭವಿಸ್ತಾ ಇದ್ದೀವಿ. ಅದಕ್ಕೊಂದಷ್ಟು ಜನಗಳ ಮಾತು. ಆಗ ಲಕ್ಷ್ಮಣ್ ಹೇಳಿದ್ರು, ಇಲ್ಲ ನೀನು ಯಾರ ಮಾತಿಗೂ ತಲೆ ಕೆಡಿಸ್ಕೊಬೇಡ, ನಾನು ನಿನ್ನ ಜೊತೇಲಿದ್ದೀನಿ, ನಿನಗೇನೇ ಆದರೂ ಮಗು ಆಗಲಿ ಬಿಡಲಿ, ನಾನಂತೂ ನಿನ್ನ ಜೊತೆ ಇರ್ತೀನಿ, ಮಗು ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾವುದಾದ್ರೂ ಮಗುನ ಅಡಾಪ್ಷನ್ ಮಾಡ್ಕೊಂಡಾದ್ರೂ ಸರಿ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಸಮಾಧಾನ ಮಾಡಿದ್ರು. ಒಟ್ಟಿನಲ್ಲಿ ಇಷ್ಟೆಲ್ಲ ಫೇಸ್ ಮಾಡೋದಕ್ಕೆ ಏನಪ್ಪ ಅಂದರೆ ಇನ್ನೂ ಒಂದಷ್ಟು ಎನರ್ಜಿ ಶಕ್ತಿ ಅಂದರೆ ಇವರೇ ಹೇಳಬೇಕು ನಾನು. ಯಾಕಂದರೆ ಇವ್ರು ಅಷ್ಟೊಂದೆಲ್ಲ ತೋರಿಸಿ ಧೈರ್ಯ ಕೊಟ್ಟಿಲ್ಲ ಅಂದಿದ್ರೆ, ಬೇರೆಯವ್ರು ಅಂದಿರೋ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಡು ಕೂತಿದ್ರೆ ಆಯ್ತಿರ್ಲಿಲ್ಲ. ಇವರು ನನಗೆ ಹೇಳಿ ಇಲ್ಲ, ನಾನು ಹೇಳಬೇಕು, ನೀನು ಕೇಳಬೇಕು, ನೀನು ಬೇರೆಯವ್ರ ಮಾತು ತಲೆ ಕೆಡಿಸ್ಕೊಬೇಡ, ನಾನಿದ್ದೀನಿ ಅಂತೇಳಿ ಎಷ್ಟು ಗೊತ್ತಾ, ಒಂದು ಮಗುನ ಯಾವ ರೀತಿ ಆರೈಕೆ ಮಾಡ್ತಾರೋ ಆ ರೀತಿ ನನ್ನನ್ನು ಆರೈಕೆ ಮಾಡಿದ್ದಾರೆ. ಮಾತ್ರ ಸ್ನಾನ ಮಾಡಿಸೋದಿರ್ಬೋದು, ಇನ್ಕ್ಲೂಡ್ ಹೇಳ್ಬೇಕಾ ಬೇಡವಾ ಗೊತ್ತಿಲ್ಲ, ಒಳಗಡೆ ಇನ್ನರ್ ವೇರ್ಸು ಸಹ ವಾಶ್ ಮಾಡೋರು. ಒಂದು ಮಗು ರೀತಿಯೇ ನೋಡಿಕೊಂಡ್ರು. ಒಟ್ಟಿನಲ್ಲಿ ಏನೇ ಏನೇ ಪ್ರಾಬ್ಲಮ್ಸ್ ಬಂದರೂ ಒಂದು ಒಂದು ಹೆಣ್ಮಗ್ಳಿಗೆ ಒಂದು ಒಳ್ಳೆ ಗಂಡ ಸಿಕ್ಕಿದ್ರೆ ಎಷ್ಟು ಇದು. ಈಗ ಅಷ್ಟೊಂದೆಲ್ಲ ನೋವು ತಿಂದು ಗಂಡನೇ ಒಳ್ಳೆಯವ್ರಾಗಲಿಲ್ಲ ಅಂತ ಅಂದಿದ್ರೆ ನಂಗೆ ನಿಜವಾಗ್ಲೂ ಕಷ್ಟ ಆಗೋದು. ನನ್ನ ಒಂದು ಮಗು ರೀತಿ ಒಂದು ಜ್ಯೂಸ್ ಕುಡ್ಸೋದು ಅಷ್ಟೇ, ಟೈಮ್ ಟೈಮ್ಗೆ ಊಟ ತಿಂಡಿ ಜ್ಯೂಸು, ಅದ್ರ ಜೊತೆಗೆ ಇನ್ನು ಮಾತಾಡೋರು, ನಾನಿದ್ದೀನಿ ನಾನಿದ್ದೀನಿ ಅಂತೇಳಿ ಇವತ್ತಿನವರೆಗೂ ಹಂಗೆ ಇದ್ದಾರೆ. ನನ್ನಿಂದನೂ ಏನು ಬೇಜಾರಾಗಿ ಇರ್ತದೆ.
ಅದು ಕಾಮನ್ ಬಿಡು. ಈಗ ನಾಲ್ಕು ಪ್ರೆಗ್ನೆನ್ಸಿದು ಇದುವರೆಗೆ ಮುಗ್ದಿದೆ. ಲಾಸ್ಟ್ ಅಂಡ್ ಫೈನಲ್, ಆ ಫೈನಲ್ ಏನು ಮಾಡ್ದೋ ನೆಕ್ಸ್ಟ್ ವಿಡಿಯೋನ ತಪ್ಪನೇ ಎಲ್ಲೂ ಬದಲಾವಣೆಗಳನ್ನ ಮಾಡಿಕೊಂಡು ಆ ಬದಲಾವಣೆಗಳು ಯಾವ ಥರ ಮಾಡ್ಕೊಂಡ್ರೆ ನಿಮಗೂ ಏನಾದ್ರು ಈ ಥರ ಪ್ರಾಬ್ಲಮ್ಗಳಿದ್ರೆ
ಏನಾಯಿತು ನೆಕ್ಸ್ಟ್ ವಿಡಿಯೋದಲ್ಲಿ, ಎಲ್ಲಿ ಸಕ್ಸಸ್ ಆಯಿತು, ಏನೇನು ನಾವು ಬದಲಾವಣೆ ಮಾಡ್ದೋ, ಆಮೇಲೆ ಆ ಪ್ರೆಗ್ನೆನ್ಸಿನಲ್ಲಿ ಆ ಪ್ರೆಗ್ನೆನ್ಸಿನಲ್ಲಿ ಎಷ್ಟು ರಿಸ್ಕ್ ತಗೊಂಡಿದ್ದೀವಿ ನಮಗೆ ಗೊತ್ತು, ಎಲ್ಲೆಲ್ಲಿ ಮಲಗಿದ್ದೀವಿ ಪ್ರತಿಯೊಂದು.
ಹ್ಞೂ ವಿಡಿಯೋದಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದುವರೆಗೂ ಸಾವಧಾನವಾಗಿ ಕೇಳ್ತಾ ಇದ್ದೀರಿ ಅಂದ್ಕೊಂಡಿದ್ದೀನಿ. ಯಾರು ಸ್ಕಿಪ್ ಮಾಡ್ದೇ ನೋಡಿದ್ರೆ ಇದರ ಅನುಭವ ಸಿಗುತ್ತೆ. ಯಾಕೆಂದರೆ life is a bunch of knowledge ಅಲ್ಲ, ಎಕ್ಸ್ಪೀರಿಯನ್ಸ್. ನಾಲೆಡ್ಜ್ ಇರೋನು ಬುದ್ಧಿವಂತ ಅಲ್ಲ, ಅನುಭವ ಇರೋನೇ ಮಾತ್ರ ಅದ್ರ ಬಗ್ಗೆ ಹೇಳ್ಬೋದೇ ಹೊರತು ನಾಲೆಡ್ಜನ್ನು ನಾವು ಹೌದು ಬುದ್ಧಿವಂತನ ಕೇಳ್ಕೊಳ್ಳೋಕ್ಕೆ ಒಂದು ಲೇಬಲ್ ಅಷ್ಟೇ ನಾಲೆಡ್ಜ್, ಬಟ್ ಅನುಭವ ಅಂತ ಇದೆಯಲ್ಲ ಅದು ತುಂಬ ಕಲಿಸುತ್ತೆ. ಅದು ನನ್ನ ಜೀವನದಲ್ಲಿ ಈ ವಿಚಾರದಲ್ಲಂತೂ ತುಂಬಾ ಹೇಳಿದೆ ಅಂತ ತಿಳಿದಿದ್ದೀನಿ ಅಂತ ನಾನು ಸ್ವಲ್ಪ ಭಾವಿಸ್ಕೋತೀನಿ. ಯಾಕಂದರೆ ಎಲ್ಲವನ್ನೂ ತಿಳ್ಕೊಂಡಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನ ಅನುಭವಕ್ಕೆ ಬಂದಂಥ ಮಾತನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಮುಂದೆ ನೆಕ್ಸ್ಟ್ ಆಗಲೇ ಸಿಗೋಣ ಅಂತ ಹೇಳ್ತಾ, ಯಾರು ಮಿಸ್ ಮಾಡ್ದೇ ಫೈನಲ್ ಏನಾಯಿತು, ಇಷ್ಟು ಅನುಭವಿಸಿದಂತಹ ನೋವಿಗೆ ಏನಾದ್ರು ಪ್ರತಿಫಲ ಸಿಗ್ತಾ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತೀವಿ ಅಂತ ಹೇಳ್ತಾ ವಂದನೆಗಳು.
ನೆಕ್ಸ್ಟ್ ಲಾಗಲ್ಲಿ ಯಾರು ಮಿಸ್ ಮಾಡಬೇಡಿ ನೋಡಿ, ಪ್ರತಿಫಲ ಸಿಕ್. ಬಾಯ್.
ಬಾಯ್.